ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಚೆನ್ನಯ್ಯನವ್ರಿಗೆ, ಸೇವಾಲಾಲ್ ಮಹಾರಾಜ್ಗೆ.
ಜೈ ಕುಳುವ, ಜೈ ಜೈ ಕುಳುವ.
ಸೊ ಇದು
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕುಳುವ ಸಂಘಕ್ಕೆ, ಅಖಿಲ ಕರ್ನಾಟಕ ಕುಳುವ ಸಂಘಕ್ಕೆ.
ಸೊ ಇದು ಅವರೆಲ್ಲರ ಮಾತು, ಇದು ಅವರ ಮಾತಾಗಿತ್ತು. ವಿಶೇಷವಾಗಿ ಈ ಒಂದು ಬೇಡಿಕೆ ನ್ಯಾಯಯುತವಾಗಿದ್ದು, ಸಂವಿಧಾನಬದ್ಧವಾಗಿದ್ದು, ಈ ಒಂದು ಬೇಡಿಕೆ ಈಡೇರದೆ ಹೋದ್ರೆ ಸರ್ಕಾರದ ಜನಪ್ರತಿನಿಧಿಗಳು ಯಾರು ಇದಕ್ ಕಡೆ ಗಮನ ಹರಿಸಿ ಅವರ ಮೀಸಲಾತಿಗೆ ಸ್ಪಂದನೆ ಸಿಕ್ಕಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ಬೃಹತ್ ಹೋರಾಟ ಇದೇ ತರ ಇರುತ್ತೆ. ಇಲ್ಲವಾದಲ್ಲಿ ಅದಕ್ಕೂ ಅವರು ಮಣಿಲಿಲ್ಲ ಅಂದ್ರೆ ಕಾನೂನು ಹೋರಾಟಕ್ಕೆ ನಾವು ಮುಂದಾಗ್ತೀವಿ ಅನ್ನೋ ಒಂದು ಎಚ್ಚರಿಕೆ ಗಂಟೆ ಅವ್ರದ್ದೆಲ್ಲರದು ಆಗಿದೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಏನು ವಿಶೇಷವಾಗಿ ಇವತ್ತು ಬೆಂಗಳೂರು ಚಲೋ ಬೃಹತ್ ಪ್ರತಿಭಟನೆ, ವಿವಿಧ ಬೇಡಿಕೆಗಳು ಈಡೇರಿಸುವ ನಿಟ್ಟಿನಲ್ಲಿ ಆಲ್ ಓವರ್ the state ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಅವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿದ್ದಾರೆ ಅಂತ ಒಂದು ಅವರ ಒಂದು ಇದಾಗಿದೆ. ಸೊ ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಆಲ್ಮೋಸ್ಟ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಸುಮಾರು 20-25 ಸಾವಿರಕ್ಕೂ ಹೆಚ್ಚು ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲಾ ಜನಗಳು ಸೇರಿದ್ದಾರೆ. ಹತ್ತತ್ರ 1 ಲಕ್ಷ ಅಂತಾನೆ ಹೇಳ್ಬೋದು. ಸೊ ಅಷ್ಟು ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದೆ. ಇದರ ಒಂದು ಅಂಗವಾಗಿ ಹಲವಾರು ಸಂಘ ಸಂಸ್ಥೆಗಳಾಗಿರ್ಬೋದು, ಹಲವಾರು ಸಂಘಟಿತರು, ಹಲವಾರು ಒಂದು ಸಮುದಾಯದ ನಾಯಕರು ಮತ್ತು ಜನಪ್ರತಿನಿಧಿಗಳಾಗಿರ್ಬೋದು, ಯಾರು ಅದಕ್ಕೆ ಸ್ಪಂದನೆ ಕೊಡ್ತಿಲ್ಲ ಅನ್ನೋ ಒಂದು ಮನವಿ ಅವ್ರದ್ದಾಗಿದೆ. ವಿಶೇಷವಾಗಿ ಅಖಿಲ ಕರ್ನಾಟಕ ಕೊಳವ ಮಹಾಸಂಘ ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವಂತ ಶಿವಾನಂದ ಅವರು ಇದ್ದಾರೆ ನಮ್ಮೊಟ್ಟಿಗೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಳಿ ಸರ್.
ನಮಸ್ಕಾರ. ಇವತ್ತು ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಸುಮಾರು 50,000ಕ್ಕೂ ಹೆಚ್ಚು ಜನಸಂಖ್ಯೆ ಸೇರಿ ಬೋವಿ, ಲಂಬಾಣಿ, ಕೊರಮ, ಕೊರ್ಮ ಸಮುದಾಯಗಳು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ, ಅದರ ವಿರುದ್ಧವಾಗಿ ನಾವಿಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ತಾಲೂಕು, ಜಿಲ್ಲಾ, ಗ್ರಾಮಗಳಿಂದ ಸುಮಾರು 50,000ಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ. ಇಲ್ಲಿ ಎಲ್ಲ ಶಾಸಕರು, ಮಾಜಿ ಶಾಸಕರು, ವಿಶೇಷವಾಗಿ ಇವತ್ತೇ ವಿಜಯೇಂದ್ರ ಅವರು, ನಮ್ಮ ರಾಜ್ಯಾಧ್ಯಕ್ಷ BJP ರಾಜ್ಯ ವಿಜಯೇಂದ್ರ ಅವರು ಬಂದು ವೇದಿಕೆಯಲ್ಲಿ ಮಾತಾಡೋಗಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೋವಿ, ಲಂಬಾಣಿ, ಕೊರಮ, ಕೊಚ್ಚ ಎಲ್ಲ ನಾಯಕರು, ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಏನಪ್ಪ ಅಂತಂದರೆ, ಇವಾಗ ನಾವು ಎಲ್ಲ ಸಮುದಾಯಗಳು ಸೇರಿ ನಾವು ಸುಮಾರು ಒಂದು 6% ನಮಗೆ ಕೊಡಬೇಕು ಅಂತೇಳಿ ನಾವು ಸುಮಾರು 3-4 ತಿಂಗಳಿಂದ ನಾವು ಸರ್ಕಾರದ ಹಿಂದೆ ಬಿದ್ದಿದ್ವಿ. ಆದರೆ ಈ ಸರ್ಕಾರ ಈ ಒಂದು 101 ಜಾತಿಗಳಲ್ಲಿ ಯಾವ ಬಲಾಢ್ಯ ಜಾತಿಗಳಿದಾವೆ ಅಂದರೆ ಎಡಗೈ ಬಲಗೈ ಸಮಾಜಗಳಿಗೆ ಮಾತ್ರ ಹೆಚ್ಚಿನ ಒಂದು ಪ್ರಾತಿನಿಧ್ಯ ಕೊಟ್ಟು ಈ ಬೋವಿ ಕೊರ್ಮ ಕೊರ್ಚ 4% ಅಂತ ಮಾಡಿ ಅದ್ರ ಜೊತೆಗೇನೆ ಇನ್ನೊಂದು ಪರ್ಸೆಂಟು ಆ್ಯಡ್ ಮಾಡಲಿಕ್ಕೆ ಅಲೆಮಾರಿಗಳನ್ನು ಮತ್ತು ಇತರ ಸೂಕ್ಷ್ಮ 59 ಸೇರಿ ಒಟ್ಟು 63 ಜಾತಿಗಳಿಗೆ ಬರೇ ಕೇವಲ 5% ಮಾತ್ರ ಇದು ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದೊಂದು ದೊಡ್ಡ ಅನ್ಯಾಯ. ಈ ಸಮಾಜವನ್ನು ಒಂದು ಏನೋ ಮೂಳಿ ತಳ್ಳಬೇಕು, ಇವ್ರಿಗೆ ಯಾವುದೇ ಒಂದು ಪ್ರಾತಿನಿಧ್ಯ ಸಿಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಎಡಗೈ ಬಲಗೈ ಸಮಾಜಗಳ ಮುಂದಿಟ್ಟು ಇದೊಂದು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆಲ್ಲ ಅನಿಸ್ತಾ ಇದೆ.
ಸರ್, ಇವಾಗ ನಾಗಮೋಹನ್ ದಾಸ್ ವರದಿ ಆಯೋಗದಲ್ಲಿ ಆಲ್ಮೋಸ್ಟ್ ಅದೇನಂದ್ರೆ ಅವರು ಒಂದು ಆಯೋಗದ ವರದಿಯಲ್ಲಿ ಆಲ್ಮೋಸ್ಟ್ ಅವ್ರು ಹೇಳಿರೋ ಪ್ರಕಾರ ಒಂದು ಸ್ಪರ್ಶ ಅಸ್ಪೃಶ್ಯ ಅಂತ ಪದಗಳೆಲ್ಲ ಬಳಸಿದ್ದಾರೆ ಆ ಒಂದು ವರದಿಯಲ್ಲಿ. ಮತ್ತೆ ವಿವಿಧ ನಿಮ್ಮ ಸಮುದಾಯ ನಾಯಕರುಗಳೆಲ್ಲ ಒಂದು ಸಭೆ ಮಾಡಿದ್ರು. ಅದಾದ ನಂತರ ಇಷ್ಟು ಬೃಹತ್ ಮೊತ್ತದಲ್ಲಿ ಇಷ್ಟು ದೊಡ್ಡ ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಮುಂಬರುವ ದಿನಗಳಲ್ಲಿ ಸರ್ಕಾರದ ಒಂದು ಯಾರೋ ಜನಪ್ರತಿನಿಧಿಗಳಾಗಿರ್ಬೋದು, ಇಲಾಖೆ ಅಧಿಕಾರಿ ಯಾರು ಬಂದು ಈ ಒಂದು ಪ್ರೊಟೆಸ್ಟ್ ಅಲ್ಲಿ ನಿಮ್ಮ ಮನವಿನ ಸ್ವೀಕರಿಸಿ, ಇಲ್ಲ ಏನಾದ್ರೂ ಒಂದು ಸ್ಪಂದನೆ ಸಿಕ್ಕಿದ್ಯಾ ಇವತ್ತೊಂದು ಬೆಂಗಳೂರು ಚಲೋ ಒಂದು ಕಾರ್ಯಕ್ರಮದಲ್ಲಿ?
ನೋಡಿ, BJP ಸರ್ಕಾರ ಇದ್ದಾಗ 15 ಇದ್ದು 17% ಮಾಡ್ತು. ಮಾಧುಸ್ವಾಮಿ ಸಮಿತಿ ಪ್ರಕಾರ 5 ಭಾಗಗಳನ್ನು ಮಾಡಿ 1% AKADಗೆ, ಎಡಗೈಗೆ 6%, 5% ಬಲಗೈಗೆ, ಕೊರಮ ಕೊರ್ಚಕ್ಕೆ 4%, ಆಮೇಲೆ 4.5%, ಆಮೇಲೆ 1% ಅಲ್ಮಾರಿಗೆಲ್ಲ ಮಾಡಿತ್ತು. ಆದರೆ ಈವನ್ ಸಮಿತಿಯಲ್ಲಿ ಸಹಿತ 5 ಭಾಗಗಳನ್ನು ಮಾಡಿ 6, 5, 1, 4, 1 ಅಂತ ಕೊಟ್ಟಿತ್ತು. ಆದರೆ ಈ ಸರ್ಕಾರ ಒಂದು ರಾಜಕೀಯ ಲಾಭ ಉದ್ದೇಶದಿಂದ ಏನು 101 ಜಾತಿಗಳಲ್ಲಿ ಏನು ಹೆಚ್ಚಿನ ಜನಕ್ಕೆ ಅಂತ ಎಡಗೈ ಬಲಗೈ ಮಾದಿಗ ಮತ್ತು ಹೊಲೆ ಸಂಬಂಧರಿಗೆ ಒಂದು ಆದ್ಯತೆ ಕೊಡುವ ನಿಟ್ಟಿನಿಂದ ಈ 5 ಭಾಗದ ಮಾಡಿದಂಥ ವಿಭಾಗಗಳನ್ನು ಗುಂಪುಗಳನ್ನು ಕೇವಲ 3 ಮಾಡಿ, ಆಮೇಲೆ ನಮಗೆ ನಾವು ಕೇಳಿದ್ದು ಸುಮಾರು 7% ಕೇಳಿದ್ವಿ. ಕನಿಷ್ಠ ನಮಗೆ 5% ಅನ್ನು ಕೊಡದೆ ನಾವು ಒಂದು ಅವ್ರ ಹಿಂದೆ ಬಿದ್ದಾಗ ನಮಗೊಂದು 5% ಕೊಡಬೇಕು ಅಂತೇಳಿ ಉಳಿದ 59 ಜಾತಿಗಳನ್ನು ಸೇರಿ ನಮಗೂ ಅನ್ಯಾಯ ಮಾಡಿದ್ದಾರೆ. ಈವನ್ ಎಲ್ಲ ಅಲೆಮಾರಿಗಳು ಒಂದು ಮರಣ ಶಾಸನ ಈ ಸರ್ಕಾರ ಬರೆದಿದೆ. ಇದಲ್ದಲೇ ನೋಡಿ, ಸ್ಪರ್ಶ ಅಸ್ಪೃಶ್ಯ ಅನ್ನೋ ಶಬ್ದಗಳು ಟೋಟಲಿ ಅಸಂವಿಧಾನಿಕ, ಇವನು ಬಳಸಬಾರ್ದು ಅಂತೇಳಿ ಈಗಾಗಲೇ ಇದು ಸಂವಿಧಾನದಲ್ಲಿ ಆದರೆ ಅದೊಂದು ಇದನ್ನ ಕ್ಲಾಸ್ ತೆಗೆದು ಹಾಕಿದ್ದಾರೆ. ಆದರೂ ಸಹಿತ ಈ ಉದ್ದೇಶಪೂರ್ವಕವಾಗಿ ಇವರು ಸ್ಪರ್ಶರು ಬೋವಿ ಲಂಬಾಣಿ ಕೊರ್ಮ ಕೊರ್ಚ ಸಮಾಜಗಳು ಸ್ಪರ್ಶರು ಅಂತೇಳ್ಬಿಟ್ಟು ಮುಂದಿನ ದಿನಗಳಲ್ಲೇ ಇವರನ್ನು SC ಪಟ್ಟಿಯಿಂದಲೇ ಕೈ ಬಿಡಬೇಕು ಅಂತೇಳಿ ಇವೆಲ್ಲ ಹುನ್ನಾರ ಮಾಡ್ಕೊಂಡ್ಬಿಟ್ಟು ಇವತ್ತು ನಮಗೆ ಎಲ್ಲ ಸರ್ಕಾರ ಸೌಲಭ್ಯಗಳ ವಂಚಿತ ಮಾಡಲಿಕ್ಕೆ ಈ ಒಂದು ಸರ್ಕಾರ ಹೆಜ್ಜೆ ಇಡ್ತದೆ. ನಾವು ಏನೇ ಮಾಡಿದರೂ ನಾವು ಬಿಡೋದಿಲ್ಲ. ಸರ್ಕಾರ ತಕ್ಷಣ ಇದೆಲ್ಲವನ್ನು ಪರಿಶೀಲಿಸಿ ನಮಗೆ 5% ಕೊಟ್ಟು ಅಲೆಮಾರಿಗೆ 1% ಕೊಟ್ಟು ನ್ಯಾಯ ಕೊಡಲೇಬೇಕು. ನಮಗೆ ನ್ಯಾಯ ಸಿಗಲಿವರೆಗೂ ನಾವು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಹೋರಾಟ ಮಾಡಬೇಕು. ಆದರೂ ಸಲ ಸರ್ಕಾರ ಏನಾದರೂ ಮನಸ್ಸು ಮಾಡಲಿಲ್ಲ ಅಂತಂದರೆ ನಾವು ಕಾನೂನು ಹೋರಾಟಕ್ಕಾದರೂ ಸಿದ್ಧೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
Very nice.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.